ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ತಾಲೂಕು ಆಡಳಿತ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಯಳಂದೂರು ತಾಲೂಕು ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಸಮಾರಂಭವನ್ನು ಆಚರಣೆ ಮಾಡಲಾಯಿತು. ಕಾರ್ಯಕ್ರಮವನ್ನು ಮಧ್ಯಾಹ್ನ ಮೂರು ಗಂಟೆಗೆ ನಿಗದಿಯಾಗಿ, ಶಾಸಕರು ತಡವಾಗಿ ಆಗಮಿಸಿದ ಕಾರಣ ಸಂಜೆ ಐದು ಮೂವತ್ತಕ್ಕೆ ಕಾರ್ಯಕ್ರಮ ಪ್ರಾರಂಭವಾಯಿತು. ನಂತರ ಸ್ವಾಗತ ಭಾಷಣ ಮಾಡುವಾಗ ವಿದ್ಯುತ್ ಕೈಕೊಟ್ಟಿತು. ತಡವಾದರೂ ಕಾಯ್ದು ಕುಳಿತಿದ್ದ ಸಾರ್ವಜನಿಕರಿಗೆ ಬೇಸರ ಉಂಟಾಯಿತು. ನಂತರ ಕತ್ತಲಿನಲ್ಲಿಯೇ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು. ಸಾರ್ವಜನಿಕರು ಆಯೋಜಕರನ್ನ ಜನರೇಟರ್ ವ್ಯವಸ್ಥೆ ಮಾಡಿಲ್ಲ ಎಂದು ತರಾಟೆಗೆ ತೆಗೆದುಕೊಂಡರು. ನಂತರ ಕೆಬಿ ಇಲಾಖೆಗೆ ಕರೆ ಮಾಡಿದಾಗ ವಿದ್ಯುತ್ ನೀಡಲಾಯಿತು. ಮುಂಜಾನೆಯಿಂದಲೇ ತಾಲೂಕಿನ ಎಲ್ಲಾ ಕಡೆ ವಿಜೃಂಭಣೆಯಿಂದ ಜಯಂತಿ ಆಚರಣೆ ಮಾಡಲಾಯಿತು. ವಿಶೇಷವಾಗಿ ಯಳಂದೂರು ಪಟ್ಟಣದ ಗೌತಮ್ ಬಡಾವಣೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಜೆ ಶ್ರೀನಿವಾಸ್ ಹಾಗೂ ಯಜಮಾನರ ನೇತೃತ್ವದಲ್ಲಿ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಪಟ್ಟಣದ ಬಳೆಪೇಟೆಯಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಸಾರ್ವಜನಿಕರಿಗೆ ಮಜ್ಜಿಗೆ ಪಾನಕ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮವನ್ನು ಶಾಸಕ ಆರ್ ಕೃಷ್ಣಮೂರ್ತಿರವರು ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ನಂತರ ಬೋಧಿರತ್ನ ಬಂತೇಜಿರವರು ಆಶೀರ್ವಚನ ಮಾತನಾಡಿದರು. ಅಂಬೇಡ್ಕರ್ ಜಯಂತಿಯಲ್ಲಿ ಅಂಬೇಡ್ಕರ್ ಅವರ ಕುರಿತು ಶೈಲೇಶ್ ಕುಮಾರ್ ಉಪನ್ಯಾಸ ಮಾಡಿದರು. ಜಿಲ್ಲಾ ಗ್ಯಾರಂಟಿ ಯೋಜನೆ ಅಧ್ಯಕ್ಷರು ಹೊಂಗನೂರು ಚಂದ್ರೂರವರು ಮಾತನಾಡಿದರು. ನಂತರ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ ವಡಗೇರಿ ದಾಸ್, ಯರಿಯೂರು ಯೋಗೇಶ್, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು ಯರಿಯೂರು ರಾಜಣ್ಣ, ಚಾಮುಲ್ ನಿರ್ದೇಶಕರು ಕಮರವಾಡಿ ರೇವಣ್ಣ, ತಾಲೂಕು ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು ಪ್ರಭು ಪ್ರಸಾದ್, ಬಿಳಿಗಿರಿ ರಂಗನಾಥ್ ಸ್ವಾಮಿ ದೇವಾಲಯದ ಧರ್ಮದರ್ಶಿ ಜೆ ಶ್ರೀನಿವಾಸ್, ಮುಖಂಡರಾದ ಕುಡ್ಲೂರು ಶ್ರೀಧರ್ ಮೂರ್ತಿ, ನಂಜುಂಡಸ್ವಾಮಿ, ಲಿಂಗರಾಜಮೂರ್ತಿ, ತಹಶೀಲ್ದಾರ್ ಬಸವರಾಜು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರು ಕೇಶವಮೂರ್ತಿ, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರು ಅಮನಾಪುರ ಮಹೇಶ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಮಹೇಶ್ ಕುಮಾರ್, ಶಿಕ್ಷಕ ರೇಚಣ್ಣ, ಹೊನ್ನೂರು ರಾಘವೇಂದ್ರ, ಮದ್ದೂರು ಶಿವರಾಜು, ಗಣಿಗನೂರು ವಿಶ್ವ, ತಾಲೂಕು ಆಡಳಿತ ಸಿಬ್ಬಂದಿಗಳು, ಸಮಾಜ ಕಲ್ಯಾಣ ಇಲಾಖೆ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು. ವರದಿ ಮಣಿಕಂಠ ನಾಯ್ಕ್, ಚಾಮರಾಜನಗರ.
ತಾಲೂಕು ಆಡಳಿತ ಮತ್ತು ತಾಲೂಕು ರಾಷ್ಟ್ರೀಯ ಹಬ್ಬಗಳ ಸಮಿತಿ ವತಿಯಿಂದ ಬಹಳ ಗೌರವಯುತವಾಗಿ ಮತ್ತು ಅರ್ಥಪೂರ್ಣವಾಗಿ ನಮ್ಮ ಯಳಂದೂರು ತಾಲೂಕಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದ ಆವರಣದಲ್ಲಿ ನಾವು ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿ ನೀವೇ ಸಾನ್ನಿಧ್ಯವನ್ನ ವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ಹೇಳಿ ಪರಮ ಪೂಜ್ಯ ಬೋಧರತ್ನ ಪತ್ರಿಜಿಯವರನ್ನು ನಾವು ಕೇಳಿಕೊಂಡಾಗ ಅವರು ತುಂಬ ಹೃದಯದಿಂದ ಒಪ್ಪಿ ಈ ಒಂದು ಸಮಾರಂಭಕ್ಕೆ ಬಹಳ ಪ್ರೀತಿಯಿಂದ ಆಗಮಿಸಿ ಆಸೀನರಾಗಿದ್ದಾರೆ. ಅವರಿಗೆ ತಾಲೂಕು ಆಡಳಿತ ಮತ್ತು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯಿಂದ ತಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ಭೀಮ ಸ್ವಾಗತವನ್ನು ನಾನು ಬಯಸ್ತೇನೆ. ಹಾಗೆಯೇ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಜನಾನುರಾಗಿ, ಸರಳ ಸಜ್ಜನಿಕೆಗೆ ಹೆಸರುವಾಸಿಯಾಗಿರ್ತಕ್ಕಂಥ ಸನ್ಮಾನ್ಯ ಎ ಆರ್ ಕೃಷ್ಣಮೂರ್ತಿ ಸಾಹೇಬರು ಕೂಡ ಈ ಒಂದು ಸಮಾರಂಭದಲ್ಲಿ ಆಗಮಿಸಿ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ತಾಲೂಕು ಆಡಳಿತ ಮತ್ತು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಹಾಗೂ ತಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರು ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ.
ಒಂದಷ್ಟು ಬದಲಾವಣೆಗಳು ಆದದ್ದೇ ಆದ್ರೆ ನಿಜವಾದ ಬಾಬಾ ಸಾಹೇಬರ ಜಯಂತಿಗೆ ಸಾರ್ಥಕತೆಯನ್ನ ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಈಗ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಬದುಕಿದಂತ ಸಂದರ್ಭದಲ್ಲಿ ಯಾವುದಾದ್ರೂ ವ್ಯಕ್ತಿಯ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿ ಬಹಳ ವೈಭವಯುತವಾಗಿ ಸಾಮಾಜಿಕವಾಗಿ ಆಚರಣೆ ಮಾಡಿದ್ರೆ ಅದು ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಬಿಜ್ಜರ್ಗಿಯಲ್ಲಿ ಬಿಜಾಪುರದಲ್ಲಿ ಆಚರಣೆ ಮಾಡಿರ್ಬೋದು. ಬಿಜಾಪುರದಲ್ಲಿ ಅಸಂಖ್ಯಾಗಿ ತುಂಬಾ ದೌರ್ಜನ್ಯದ ಸಂದರ್ಭದಲ್ಲಿ ನನ್ನ ಜನಗಳ ಒಂದು ನೋವನ್ನು ಕಂಡು ಬಾಬಾ ಸಾಹೇಬರು ವಿದೌಟ್ ಫೀಸ್ ಬಂದು ಅವರ ಪರವಾಗಿ ಮುಂಬೈ ನ್ಯಾಯಾಲಯದಲ್ಲಿ ಒಂದು ವಾದವನ್ನು ಮಂಡಿಸಿ ಅವರಿಗೆ ಜಯವನ್ನು ಕೊಟ್ಟರು. ಅವರು ಏಪ್ರಿಲ್ ಹದಿನಾಲ್ಕು ಮೊಟ್ಟ ಮೊದಲಿಗೆ ಬಾಬಾ ಸಾಹೇಬ್ನ ಕರೆಸಿ ಎತ್ತಿನ ಬಂಡಿಯಲ್ಲಿ ಚಕಡಿಯಲ್ಲಿ ಮೆರವಣಿಗೆ ಮಾಡಿ ಡೋಲು ನಂಬರಗಳ ಸಹಿತವಾಗಿ ಅವರ ಒಂದು ಅದು.
ಶತಶತಮಾನಗಳಿಂದ ನಮ್ಮೆಲ್ಲರ ವಿಮೋಚನೆಗಾಗಿ ಕಾದು ಕಾದು ನಮಗೆ ಉತ್ತರವನ್ನು ಕೊಟ್ಟಂತಹ ಪುಣ್ಯಾತ್ಮರನ್ನ ನೆನೆಸ್ಕೊಳ್ಳೋಕ್ಕಂತ ಅಥವಾ ಅವರ ಬಗ್ಗೆ ಒಂದಷ್ಟು ಕೂತು ಚರ್ಚೆ ಮಾಡುವ ಒಂದು ಅವಕಾಶಕ್ಕಾಗಿ ನಾವು ವಿಚಲಿತರಾದ್ಮೇಲೆ ಕಾಯ್ಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಆ ಕರ್ತವ್ಯದ ಹಾದಿಯಲ್ಲಿ ತಾವೆಲ್ಲರೂ ಕೂಡ ಇದ್ದೀರಿ. ಬಹಳ ವಿಶೇಷವಾಗಿ ನಿರೂಪಣೆ ಮಾಡಿದಂಥ ನಮ್ಮ ಸ್ನೇಹಿತರು ಬಂತೇಜಿಯವರು ನಾನೇನೇನು ಹೇಳಬೇಕಾಗಿತ್ತು ಅದೆಲ್ಲವನ್ನೂ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ನಾಲ್ಕು ದಿನಗಳ ಕಾರ್ಯಕ್ರಮ. ಅದರಲ್ಲಿ ಇವತ್ತಲ್ಲಿ ಒಂದು ಅವರ ಜಯಂತಿ ಕಾರ್ಯಕ್ರಮದಲ್ಲಿ ಇಡೀ ಮ- ಆ, ಕೊಳ್ಳೇಗಾಲ ತ- ಪಟ್ಟಣ ಪೂರ್ತಿ ವಿಶೇಷವಾದ ದೀಪಾಲಂಕಾರ. ನಮಗೆ ಎರಡು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳ ನೆನಪಿಸ್ಕೊಳ್ಬೇಕಾಗತ್ತೆ ಮಾನ್ಯ ಶಾಸಕರನ್ನ. ಬಿಳಿಗಿರಿ ಬೆಟ್ಟದಲ್ಲಿ ಪ್ರತಿ ಸಾರಿ ಜಾತ್ರೆ ನಡೀತಾ ಇತ್ತು. ಆದ್ರೆ ಈ ಸರಿ ವಿಶೇಷವಾಗಿ ಜಾತ್ರೆ ಇಲ್ಲಿ ನಿಂತ್ಕೊಂಡು ಮೈಸೂರು ಅರಮನೆ ನೋಡ್ದಂಗಿತ್ತು ಎಲ್ಲಿ ಬಿಳಿಗಿರಿ ಬೆಟ್ಟ. ಅದೇ ರೀತಿ ಇವತ್ತು ಕೊಳ್ಳೇಗಾಲ ಟೌನ್ ಅಲ್ಲಿ ಅಂಬೇಡ್ಕರ್ ಜಯಂತಿಯನ್ನ ಬಹಳ ಅರ್ಥಗರ್ಭಿತವಾಗಿ, ಆ, ವಿಶೇಷವಾಗಿ, ಯಾಕೆಂತಂದ್ರೆ ನಮ್ಗೆ ಇಂಥ ಒಂದು ಸ್ಥಾನಮಾನ ಕಲ್ಪಿಸ್ಕೊಡೋದಕ್ಕೆ ನಮ್ಗೆ ಸ್ವಾಭಿಮಾನದ ಬದುಕನ್ನು ಮತ್ತು ಇಂಥ ಸ್ಥಾನವನ್ನು ಕಲ್ಪಿಸ್ಕೊಡುವಂತ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸೋ ನಿಟ್ಟಿನಲ್ಲಿ ಮಾನ್ಯ ಶಾಸಕರು ಒಂದು ಹೆಚ್ಚು ಒಂದು ಹದಿನೈದು ದಿನದಿಂದ ಅದರ ಒಂದು ಪ- ಅದರ ಕಲ್ಪನೆಯನ್ನು ಇಟ್ಕೊಂಡು ಈ ರೀತಿನೇ ಮಾಡ್ಬೇಕು ಅಂತ ಹೇಳಿ ಇವತ್ತು ಕೊಳ್ಳೇಗಾಲದಲ್ಲಿ ಒಂದು ಇತಿಹಾಸ ಇತಿಹಾಸದ ಪುಟ ಸೇರುತ್ತೆ ಈ ಒಂದು ಈ ಸರಿ ಅಂಬೇಡ್ಕರ್ ಜಯಂತಿ ಅಂತ ನಾನಾದ್ರೂ ಭಾವಿಸ್ತಾ, ಮುಂದಿನ ದಿನಗಳಲ್ಲಿ ಯಳಂದೂರು ನಗರದ.
ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿಕ್ಕೆ ಈ ಒಂದು ಸುಸಂಜೆ ಸಂಪೂರ್ಣದಲ್ಲಿ ಸಾಧ್ಯ ಆಗಿದೆ. ನಮ್ಮ ಜಿ ಎಸ್ ಎಸ್ ರಾಜಣ್ಣ ಅವರು ಒಂದು ಮನವಿ ಮಾಡ್ಕೊಂಡಿದ್ರು.
ಯಳಂದೂರು ತಾಲೂಕಿನ ಪೂರ್ವಭಾವಿ ಸಭೆ ನಂತರ ಇವತ್ತು ಸರಳ ಮಾಡಿಕೊಂಡಿದ್ದಾರೆ ತಾಲೂಕು ಆಡಳಿತದಿಂದ. ವಿಶೇಷವಾಗಿ ನಾವು ಎಲ್ಲ ನಮ್ಮ ಸಂಘಟನೆಯವರು ಇನ್ನೊಂದು ದಿನವನ್ನು ಗೊತ್ತುಪಡಿಸಿ ಮಾನ್ಯ ಮಂತ್ರಿಗಳಾದ ಮಹದೇವಪ್ಪನವರು ನಮ್ಮೆಲ್ಲ ಪರಿಶಿಷ್ಟ ಜಾತಿ ಮೀಸಲಿನ ಸಂಸದರು ಶಾಸಕರನ್ನೆಲ್ಲ ಬರಮಾಡಿಕೊಂಡು ಇನ್ನೊಂದು ವಿಶೇಷವಾದ ಕಾರ್ಯಕ್ರಮ ಹಮ್ಮಿಕೊಳ್ಳಿಕ್ಕೆ ಅವಕಾಶ ಮಾಡಿ ಅಂತೇಳಿ ಇದೇ ಅಂಬೇಡ್ಕರ್ ಭವನದಲ್ಲಿ ಅವ್ರು ಕೇಳ್ಕೊಂಡಿದ್ರು. ಅದಕ್ಕೆ ಇವತ್ತು ಮಾಡಿದ್ರೆ ತಪ್ಪಾಗುತ್ತೆ, ಇವತ್ತು ಜನ್ಮದಿನ, ಬರೀ ಕೇವಲ ಮಾಲಾರ್ಪಣೆ ಮಾಡಿಬಿಟ್ರೆ ತಪ್ಪಾಗುತ್ತೆ. ರಾಜಣ್ಣ, ನಿಮ್ಮ ಕಡೆಯವರು ಸಂಸ್ಕೃತ ಸಮಾಜ ಎಲ್ಲ ನಮ್ಮ ಗ್ರಾಮಗಳ ಯಜಮಾನರುಗಳು, ಮುಖಂಡರುಗಳು, ಸಂಘದ ಅಧ್ಯಕ್ಷ ಎಲ್ಲರೂ ಕೂಡ ಬಂದು ಇವತ್ತು ಕೂಡ ಗೌರವಬದ್ಧವಾಗಿ ಆಚರಣೆ ಮಾಡಿ ನಿಮ್ಮ ಸಹಕಾರ ಇರಲಿ. ನಾನೇ ನಾನು ಬೆಳಗ್ಗೆ ಹೇಳಿ ಹೋಗಿದ್ದೆ. ಆ ದೃಷ್ಟಿನಲ್ಲಿ ಇವತ್ತು ನೀವೆಲ್ಲರೂ ಕೂಡ ವಿಶೇಷವಾಗಿ ಇಲ್ಲಿ ಸೇರಿದ್ದಾರೆ. ಈಗಾಗಲೇ ಬಂತೇಜಿಯವರು ಪ್ರಾರಂಭಿಕವಾಗಿ ಅವರು ಬೇರೆ ಅನ್ಯ ಕಾರ್ಯ ನಿಮಿತ್ತ ಹೋಗಬೇಕಾಗಿದ್ರು ಮತ್ತು ತಡವಾದ್ರಿಂದ ಅವರು ಮೊದಲು ನಾನು ಆಶೀರ್ವಚನ ಮಾಡಿ ಹೊರಡುತ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮ ಆಶೀರ್ವಚನವನ್ನು ಮಾಡಿ ಇಲ್ಲಿಂದ ನಿರ್ಗಮಿಸಿದ್ದಾರೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.